ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಶಂಭುಲಿಂಗ ಮಾತಾಡ್ತಿದ್ದೀನಿ, ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ವತಿಯಿಂದ. ಇದೇ ಫೆಬ್ರವರಿಯಲ್ಲಿ ದಿನಾಂಕವನ್ನು ತಿಳಿಸಲಾಗುವುದು. ಪತ್ರಿಕಾ ವಿತರಕರಿಗಾಗಿ, ಪತ್ರಿಕಾ ವಿತರಕರ ಕುಟುಂಬದವರಿಗಾಗಿ ಬೆಂಗಳೂರಿನಲ್ಲಿ ಕ್ರೀಡಾ ಉತ್ಸವ. ಬೆಂಗಳೂರಿನ ವಿತರಕರು ಪ್ರತಿದಿನ ಪತ್ರಿಕೆ ಹಂಚುವುದಲ್ಲೇ ನಾವು ಜಂಜಾಟದಲ್ಲಿ ಮುಳುಗೋಗಿರ್ತೀವಿ. ಹಾಗಾಗಿ ಒಂದು ದಿವಸ ಪತ್ರಿಕಾ ವಿತರಕರಿಗಾಗಿ ಒತ್ತಡವನ್ನು ಕಡಿಮೆ ಮಾಡೋದಕ್ಕಾಗಿ ವಿಭಿನ್ನ ವಿಶಿಷ್ಟತೆಯ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ತಾವು ತಮ್ಮ ಕುಟುಂಬ ಸಮೇತರವಾಗಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳಿ ಪೂರ್ವಭಾವಿ ಸಭೆಯಾಗಿ ಇಂದು ನಾವು ಆಯೋಜನೆ ಮಾಡಿದ್ವಿ. ಆ ಆಯೋಜನೆ ಸಭೆಯಲ್ಲಿ ಎಲ್ಲ ವಿಭಾಗದ ಮುಖ್ಯಸ್ಥರುಗಳು ಕೂಡ ಆಗಮಿಸಿ ಈ ಕ್ರೀಡಾಕೂಟಕ್ಕೆ ಎಲ್ಲರೂ ಒಪ್ಪಿಗೆ ಸೂಚಿಸಿದ್ದಾರೆ. ಹಾಗಾಗಿ ಶೀಘ್ರದಲ್ಲೇ ತಮಗೆ ಪತ್ರಿಕೆಗಳ ಮುಖಾಂತರ ತಮಗೆ ಪ್ರಕಟಣೆ ನೀಡಲಾಗುವುದು. ಯಾವ ದಿನಾಂಕ ನೋಂದಣಿಯ ಕೊನೆಯ ದಿನಾಂಕ ಹಾಗೂ ಕಾರ್ಯಕ್ರಮ ಯಾವ ದಿನಾಂಕದಂದು ತಿಳಿಸಲಾಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಜೈ ಹಿಂದ್, ಜೈ ವಿತರಕ.